ಖಾರ ಜಾಸ್ತಿ ಇಲ್ಲ, ಕಡಿಮೆ ಇಲ್ಲ.
ಖಾರ ಮೀಡಿಯಂ ಇರಲಿ. ನಿಮ್ಗೆ ರಾಶಿ ಖಾರನಾ? ಖಾರ
ಹಾಗೆ.
ಜಾಸ್ತಿ ಖಾರ ಯಾರಿಗೆ, ಕಡಿಮೆ ಖಾರ ಯಾರಿಗೆ?
ಬೇಡ ಬೇಡ, ಎಲ್ಲ ಸೇಮ್ ಇರಲಿ ಅಲ್ಲ ಅಣ್ಣ? ಅದು ಖಾರ ಜಾಸ್ತಿ. ಹ್ಮ್ ಹೆಂಗ್ ಮಾಡ್ತಾರ ರೆಸಿಪಿ ನೋಡಿ ಇಟ್ಕೊಂಡು ನಾವು ಮನೇಲಿ ಮಾಡೋಕಾಯ್ತದಲ್ಲ. ಅದು ಏನೇ ಮಾಡಿದ್ರು ಇಲ್ಲಿ ಟೇಸ್ಟ್ ಕೊಡೋದಿಲ್ಲ. ಅದು ಏನೇ ಮಾಡಿದ್ರು ಅಷ್ಟೇ.
ಮೂವತ್ತು ಮೂವತ್ತು.
ಎಡ್ಗೆಲ್ ತಿನ್ಬೇಡಿ.
ಹಾಂ, ಹತ್ತು ರೂಪಾಯಿದು ಹೋಗಿ ಮೂರು ನಾಲ್ಕೈದು ವರ್ಷ ಆಯ್ತಣ್ಣ. ಹತ್ತು ರೂಪಾಯಿ ಮಂಡಕ್ಕಿಲ್ಲ, ಹತ್ತು ರೂಪಾಯಿದು ಐಟಮ್ ಏನೂ ಬರಲ್ಲ.
ತಗೊಳ್ರಿ ಒಂದ್ ಸೆಲ್ಫಿ ತಗೋ.
ಎರಡು ರೂಪಾಯಿ ಮಂಡಕ್ಕಿನೂ ಕೊಡು, ಹತ್ತು ರೂಪಾಯಿ ಮಂಡಕ್ಕಿ.
ಚೇತ ನೀವು ತಗೋ. ಬಿಟ್ಟೆ ಒಂದ್ ಫೋಟೋ ತಿನ್ಬೇಡಿ. ಹಾ, ಅಮ್ಮ ಕೊಡಿ. ಬರುದಾನೆ. ಏ ರಾಮ, ಅಶ್ವಿನಿ ಅಕ್ಕ ನನ್ ಮರ್ತೇ ಬಿಟ್ಟಿಯೇನೋ ಏನೋ ಅನ್ಕ ಮೆಸೇಜ್ ಹಾಕಿಟ್ಟದೆ. ಅದು ಕರೆದ್ರು ಬರುದಿಲ್ಲ ಆಗಿತ್ತು.
ಸಿರ್ಸಿ ಕಡೆಯವರ?
ಹೊನ್ನಾವರ.
ಹೊನ್ನಾವರ ಉತ್ತರ
ಹ್ಞೂ,
ಕಡೆ.
ಘಟ್ಟದ ಕೆಳಗ್ನವ್ರು, ಘಟ್ಟದ ಕೆಳಗ್ನವ್ರು.
ಹಾಂ, ಗೊತ್ತಾಯ್ತು, ಹೊನ್ನಾವರ. ರಾಗ ಇದು ಮಾತಾಡಬೇಕಾದ್ರೆ ಸ್ವಲ್ಪ ರಾಗ ಎಳಿತಿರಲ್ಲ, ಅದಕ್ಕೆ ಸಿರ್ಸಿ ಕಡೆಯವರು.
ಇರ್ಲಿ ಬಂತು.
ಹಾಂ, ಮತ್ತು ಅದಕ್ಕಾಗಿ ಮತ್ತೆ ಮೂವತ್ತು ರೂಪಾಯಿ ಮಾಡಲಿಲ್ಲಲ್ಲ.
ಚಕ್ಲಿ ಮಸಾಲೆ ಖಾರ ಇಲ್ಲ.
ಹಲೋ, ಫೋಟೋ ತೆಗೀರಿ, ನಮ್ಮ ಫೋನಾಗಿದ್ದೆ. Hello hello.